Sarveda mahamandir ಧ್ಯಾನ ಮಾಡುವುದಿಲ್ಲಿ. ಸರ್ವೇದ ಮಹಾಮಂದಿರ ಅಂದರೆ ಕುತ್ಕೊಂಡು ಧ್ಯಾನ ಮಾಡೋದು. ಸರ್ವೇದ ಶ್ರೀ ಪರಮಾತ್ಮಂದು, ವಿಷ್ಣುಂದು ಈ ಥರ ಧ್ಯಾನ ಮಾಡುವ ಮಂದಿರ ಇದು. ಎಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ. ನಾವು ಮಾಡಬೇಕಾಗಿತ್ತು. ಐದು ದಿನದ ಜರ್ನಿ ಇದ್ದ ಸಲುವಾಗಿ ನಮಗೆ ಮಾಡೋಕ್ಕೆ ಸ್ವಲ್ಪ ಇದು ಆಗಲಿಲ್ಲ. ಒಳಗಡೆ ಧ್ಯಾನ ಮಾಡ್ತಾ ಇದ್ದಾರೆ. ಪರಮಾತ್ಮನ ಒಂದು ಸ್ವರೂಪ ಎಲ್ಲ ನೋಡಿ. ಅಷ್ಟು ಸರ್ವೇದ ಮಹಾಮಂದಿರ ಬಹಳಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಕಣ್ಣು ಸಾಲಾರ್ದಷ್ಟು ನೋಡುವಂಥ ಒಂದು ಶಕ್ತಿ ಸರ್ವೇದ ಮಹಾಮಂದಿರ್. ನೋಡಿ, ಎಷ್ಟು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.